ಕೇಂದ್ರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಕೇಂದ್ರ ಕಾರ್ಮಿಕ ಸಂಘಟನೆ ಜಂಟಿ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಮಂಗಳವಾರ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭ ಪ್ರತಿಭಟನಾ ನಿರತರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗುವುದರ ಜೊತೆಗೆ ಕೇಂದ್ರ ಸರ್ಕಾರ ಜಾರಿಗೆ ತರಲು ಹೊರಟಿರುವ ಕಾಯ್ದೆಗಳ ಆದೇಶ ಪ್ರತಿಯನ್ನು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಐಟಿಯು ಜಿಲ್ಲಾಧ್ಯಕ್ಷ ಪಿಆರ್ ಭರತ್, ದುಡಿಯುವ ವರ್ಗಕ್ಕೆ ಮಾರಕವಾಗಿರುವ ನಾಲ್ಕು ಕಾರ್ಮಿಕ ಕಾಯ್ದೆಗಳನ್ನು ಜಾರಿಗೊಳಿಸಲು ಕೇಂದ್ರ ಸರ್ಕಾರ ಮುಂದಾಗಿದ್ದು, ಕಾರ್ಮಿಕ ಸಂಘಟನೆಗಳ ಬೇಡಿಕೆಗಳನ್ನು ಗಾಳಿಗೆ ತೂರಿದೆ. ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಕಾರ್ಪೊರೇಟ್ ಮತ್ತು ಬಂಡವಾಳಶಾಹಿಗಳ ಪರ ನಿಂತಿದ್ದು, ಭೂ ಸ್ವಾಧೀನದ ಮೂಲಕ ರೈತರನ್ನು ಕೂಲಿ ಕಾರ್ಮಿಕರನ್ನಾಗಿ ಮಾಡಲು ಹೊರಟಿದೆ. ಜನವಿರೋಧಿ ನೀತಿಗಳನ್ನು ಖಂಡಿಸಿ ಸಾರ್ವತ್ರಿಕ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸಿ ಬಾಬು ಮಾತನಾಡಿ, ನಾಲ್ಕು ಕಾರ್ಮಿಕ ಕಾಯ್ದೆಗಳ ಮೂಲಕ ಸುಮಾರು ಇಪ್ಪತ್ತೊಂಬತ್ತು ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಜಾರಿಗೆ ತರಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಇದನ್ನು ಕಾರ್ಮಿಕ ಸಂಘಟನೆಗಳು ಬಲವಾಗಿ ವಿರೋಧಿಸುತ್ತವೆ. ಈ ಹಿನ್ನೆಲೆ ಇಡೀ ದೇಶಾದ್ಯಂತ ಎಲ್ಲಾ ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಸಿಐಟಿಯು ಕರೆ ನೀಡಿದೆ. ಇದರ ಭಾಗವಾಗಿ Kodagu ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಲಾಗಿದೆ ಎಂದರು. ಪ್ರತಿಭಟನೆಯಲ್ಲಿ ಸಮಿತಿ ಖಜಾಂಚಿ ಎನ್ಡಿ ಕುಟ್ಟಪ್ಪ, ಉಪಾಧ್ಯಕ್ಷ ಎಚ್ಬಿ ರಮೇಶ್, ಉಪಕಾರ್ಯದರ್ಶಿಗಳಾದ ಹರಿದಾಸ್, ಸಾಜಿ ರಮೇಶ್, ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಮುಖಂಡರಾದ ಮಹದೇವ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡಿದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಪೊರೇಟ್ಗಳ ಚೇಲೆಗಳಾದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಂಬಾನಿ ಅದಾನಿಯ ಸೇವೆ ಇನ್ಕುಲಾಬ್ ಜಿಂದಾಬಾದ್. ಇಪ್ಪತ್ತೊಂಬತ್ತು ಕಾನೂನುಗಳನ್ನು ನಾಲ್ಕು ಸಂಹಿತೆಗಳಾಗಿ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದೇಶದ ಕಾರ್ಪೊರೇಟ್ಗಳ ಬಾಲಂಗೋಚಿಗಳಾದ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗೆ ಹೇಳಿ ಧಿಕ್ಕಾರ. ಅಂಬಾನಿ ಅದಾನಿಯ ಸೇವಕರಾದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜುಲೈ ಒಂಬತ್ತರ ಅಖಿಲ ಭಾರತ ಮುಷ್ಕರಕ್ಕೆ ಮುನ್ನಡೆಯೋಣ. ಮುನ್ನಡೆಯೋಣ, ಮುನ್ನಡೆಯೋಣ. ಜುಲೈ ಒಂಬತ್ತರ ಅಖಿಲ ಭಾರತ ಮುಷ್ಕರಕ್ಕೆ ಮುನ್ನಡೆಯೋಣ. ಮುನ್ನಡೆಯೋಣ, ಮುನ್ನಡೆಯೋಣ. ದೇಶದ ಅಸಂಘಟಿತ ರಂಗರನ್ನು ಕಾರ್ಮಿಕರನ್ನು ಮತ್ತಷ್ಟು ಬೀದಿಗೆ ಬೀದಿ ಕೆಲಸದ ಅವಧಿಯನ್ನು ಹೆಚ್ಚಿಸಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇಪ್ಪತ್ತೊಂಬತ್ತು ಕಾನೂನುಗಳನ್ನು ನಾಲ್ಕು ಸಂಹಿತೆಗಳಾಗಿ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನಿಜವಾಗಿಯೂ ಕೂಡ ಇವತ್ತು ಈ ದಿನದಂದು ಇಡೀ ದೇಶವ್ಯಾಪ್ತಿ ಒಳಗಡೆ ಹದಿಮೂರು ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಎಲ್ಲ ಕಾರ್ಮಿಕರು ಕೆಲಸವನ್ನು ನಿರಾಕರಿಸಿ ಇವತ್ತು ಹೋರಾಟಕ್ಕಿಳಿಯಬೇಕಾಗಿತ್ತು. ಅನಿವಾರ್ಯ ಕೆಲವಾರು ಕಾರಣಗಳಿಂದ ಈ ಹೋರಾಟವನ್ನು ಜುಲೈ ಒಂಬತ್ತಕ್ಕೆ ವರ್ಗಾವಣೆ ಮಾಡಲಾಗಿದೆ. ಅಂದರೆ ಕೇಂದ್ರ ಸರ್ಕಾರ ಇವತ್ತು ಏನು ಈ ದೇಶದ ದುಡಿಯುವ ಕಾರ್ಮಿಕ ವರ್ಗ ಸ್ವಾತಂತ್ರ್ಯ ಪೂರ್ವದಿಂದನೂ ಕೂಡ ಮತ್ತು ಸ್ವಾತಂತ್ರ್ಯದ ನಂತರದ ಒಳಗಡೆ ಕಾರ್ಮಿಕ ವರ್ಗ ತಮ್ಮ ಹಕ್ಕಿಗಾಗಿ ನಡೆಸಿರತಕ್ಕಂಥ ಹೋರಾಟದ ಭಾಗವಾಗಿ ಏನು ಇಪ್ಪತ್ತೊಂಬತ್ತು ಕಾನೂನುಗಳು, ಅದು ಕನಿಷ್ಠ ವೇತನ ಇರ್ಬೋದು, ಪಿ ಎಫ್ ಇರ್ಬೋದು, ಇ ಎಸ್ I ಇರ್ಬೋದು, ಎಂಟು ಗಂಟೆಗಳ ದುಡಿಮೆ ಇರ್ಬೋದು, ಏನೆಲ್ಲ ಇಪ್ಪತ್ತೊಂಬತ್ತುಗಳ ಒಂಬತ್ತು ಕಾನೂನನ್ನ ಇವತ್ತು ನಾವು ಹೋರಾಟಗಳ ಮುಖಾಂತರ ಪಡ್ಕೊಂಡಿದ್ದೇವೆ. ಆದರೆ ಇವತ್ತು ದೇಶವನ್ನು ಆಳ್ತಾ ಇರತಕ್ಕಂತಹ ಕೇಂದ್ರ ಸರ್ಕಾರ ಈ ದೇಶದ ಕಾರ್ಪೊರೇಟರ್ಗಳ ಬಾಲಂಗೋಚಿಯಾಗಿ, ಅಂದರೆ ಈ ಕಾರ್ಪೊರೇಟರ್ಗಳ ಆಸ್ತಿಯನ್ನ ಹೆಚ್ಚಿಸುವುದಕ್ಕಾಗಿ ಅದಾನಿಯನ್ನ, ಅಂಬಾನಿಯನ್ನ, ಟಾಟಾದಂತಹ ದೊಡ್ಡ ಶ್ರೀಮಂತರನ್ನ ಇನ್ನಷ್ಟು ಶ್ರೀಮಂತರನ್ನಾಗಿ ಮಾಡುವುದಕ್ಕಾಗಿ ಭಾರತದ ಕಾರ್ಮಿಕ ಕಾನೂನುಗಳನ್ನ ತಿದ್ದುಪಡಿ ಮಾಡಿ ಕಾರ್ಮಿಕರಿಗೆ ಇನ್ನಷ್ಟು ರೀತಿಯಲ್ಲಿರ್ತಕ್ಕಂಥ ಒತ್ತಡವನ್ನು ತರುವುದರ ಮುಖಾಂತರ ಇಪ್ಪತ್ತ ಒಂಬತ್ತು ಕಾನೂನುಗಳನ್ನ ಬದಲಾಯಿಸಿ ಅದನ್ನು ನಾಲ್ಕು ಕೋಡ್ಗಳಾಗಿ ಮಾಡುವುದರ ಮುಖಾಂತರ ಹಲ್ಲಿಲ್ಲದ ಹಾವಿನ ರೀತಿಯ ಒಳಗಡೆ ಕಾರ್ಮಿಕರಿಗೆ ಯಾವುದೇ ರೀತಿಯಲ್ಲಿರ್ತಕ್ಕಂಥ ನ್ಯಾಯ ಸಿಗದಿರತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಕಾರ್ಮಿಕ ಕಾನೂನುಗಳನ್ನು ತಂದು ಕಾರ್ಮಿಕರನ್ನ ಬಲಿ ತಗೊಳ್ಳಿಕ್ಕಿರ್ತಕ್ಕಂಥ ಏನು ತೀರ್ಮಾನ ಇವತ್ತು ಕೇಂದ್ರ ಸರ್ಕಾರ ಹೊರಟಿದೆ. ಆ ಕೇಂದ್ರ ಸರ್ಕಾರದ ನಾಲ್ಕು ಕೋಡ್ಗಳಾಗಿ ವಿಂಗಡಿಸಿರ್ತಕ್ಕಂಥ ಕಾನೂನುಗಳನ್ನ ಇವತ್ತೇನು ಹೊಸದಾಗಿ ತಂದಿರತಕ್ಕಂಥ ಆ ಪ್ರತಿಯನ್ನ ಇವತ್ತು ಸುಡುವುದರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕಾರ್ಮಿಕ ವರ್ಗದ ಎಚ್ಚರಿಕೆಯನ್ನ ದೇಶದ ವ್ಯಾಪ್ತಿಯಲ್ಲಿ ಕೊಡ್ತಾ ಇದೆ C I T U. July ಒಂಬತ್ತಕ್ಕೆ ಇದರ ವಿರುದ್ಧ ಕೂಡಲೇ ಈ ಆದೇಶವನ್ನು ವಾಪಸ್ ತೆಗಿಬೇಕು ಅನ್ನತಕ್ಕಂಥ ರೀತಿಯಲ್ಲಿ ಇಡೀ ದೇಶದಲ್ಲಿ ಕಾರ್ಮಿಕ ವರ್ಗ ಕೆಲಸವನ್ನು ನಿರಾಕರಿಸಿ ಬೀದಿಗಿಳಿದು ಹೋರಾಟ ಮಾಡ್ಲಿಕ್ಕಿರತಕ್ಕಂಥ ತೀರ್ಮಾನವನ್ನ ಮಾಡ್ತಾ ಇದ್ದೀವಿ.